ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಒಂದು ಟಿಪ್ ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. So first delivery normal delivery ಆಗಿದೆ, ಸೊ ಸೆಕೆಂಡ್ ಡೆಲಿವರಿನೂ ನಾರ್ಮಲ್ ಡೆಲಿವರಿನೇ ಆಗುತ್ತಾ, ಮತ್ತು ಆ ನಾರ್ಮಲ್ ಡೆಲಿವರಿ ಈಸಿಯಾಗಿ ಆಗುತ್ತಾ ಅನ್ನೋ ಕ್ವಶನ್ ಆಗಿರ್ಬೋದು ಅಥವಾ ಕನ್ಫ್ಯೂಷನ್ ಆಗಿರ್ಬೋದು ತುಂಬ ಜನಕ್ಕಿರುತ್ತೆ. So first delivery normal delivery ಆಗಿದೆ, ಸೊ ಸೆಕೆಂಡ್ ಡೆಲಿವರಿನೂ ಅದೇ ಥರನೇ ನಾರ್ಮಲ್ ಡೆಲಿವರಿ ಆಗುತ್ತಾ ಅನ್ನೋ ಭಾವನೆ ತುಂಬ ಜನಕ್ಕಿರುತ್ತೆ. ಸೊ ಇದು ಅಷ್ಟರ ಮಟ್ಟಿಗೆ ಸರಿ ಅಂತಂದು ಹೇಳೋದಕ್ಕಾಗೋದಿಲ್ಲ. ಏಕೆ ಅಂದರೆ ಫಸ್ಟ್ ಡೆಲಿವರಿ ನಾರ್ಮಲ್ ಆಗುವಂತಹ ಸಮಯ ಏನು ಅಂತ ಅಂದರೆ ಮಗುವಿನ ಒಂದು ಹೆಡ್ ಪೊಸಿಷನ್ ಆಗಿರ್ಬೋದು, ಮಗುವಿನ ತೂಕ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಗರ್ಭಕೋಶದ ದ್ವಾರ ಆಗಿರುತ್ತಲ್ಲ, ಸೊ ಸರ್ವೆಕ್ಸ್ ಅಂತ ಹೇಳ್ತಾರಲ್ಲ, ಸೊ ಅದರ ಡಿಲೇಷನ್ ಡಿಲೇಟ್ ಆಗುವಂತಹದ್ದು, ಅಂದರೆ ಅಗಲ ಆಗುವಂಥದ್ದು, ಸೊ ಇದ್ರ ಮೇಲೆಲ್ಲ ಡಿಪೆಂಡ್ ಆಗಿರುತ್ತೆ. ಸೊ ಡಿಪೆಂಡ್ ಆಗಿಬಿಟ್ಟು ಫಸ್ಟ್ ಡೆಲಿವರಿ ನಾರ್ಮಲ್ ಆಗಿರುತ್ತೆ. ಆದರೆ ಸೆಕೆಂಡ್ ಪ್ರೆಗ್ನೆನ್ಸಿನೂ ಅದೇ ಥರನೇ ಸೇಮ್ ಆಗುತ್ತೆ ಅಂತ ಇಲ್ಲ. ಏಕೆಂದರೆ ಕೆಲವರಿಗೆ ಬೇಬಿಯ ಪೊಸಿಷನ್ ಕರೆಕ್ಟಾಗಿರೋದಿಲ್ಲ, ಬ್ಲೀಚ್ ಪ್ರೆಸೆಂಟೇಷನ್ ಇರುತ್ತೆ, ಮಗು ಅಡ್ಡ ಇರುತ್ತೆ, ಮಗು ಬೇಬಿ ಡೌನ್ ಇದ್ದರೂ ಕೂಡ ಲೋ ಲೈನ್ ಪ್ಲೆಸೆಂಟೇಷನ್ ಇರುತ್ತೆ. So first pregnancy normal delivery ಆಗಿದೆ ಅಂತ ಅಂದರೆ ಸೊ ಸೆಕೆಂಡ್ ಪ್ರೆಗ್ನೆನ್ಸಿನೂ ನಾರ್ಮಲ್ ಡೆಲಿವರಿನೇ ಆಗುತ್ತೆ ಅಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಹೇಳೋದಕ್ಕಾಗಲ್ಲ. ಇದು ಬೇಬಿಯ ಪೊಸಿಷನ್ ಆಗಿರ್ಬೋದು, ಪ್ಲಾಸೆಂಟಾ ಪೊಸಿಷನ್ ಆಗಿರ್ಬೋದು, ಮಗುವಿನ ಸುತ್ತ ಇರುವಂತಹ ನೀರು, ಸರ್ವೆಕ್ಸ್ ಡಿಲೇಟ್ ಆಗಿರೋವಂತಹದ್ದು, ನಿಮ್ಮ ಧೈರ್ಯ, ಸೊ ಮಗುವಿನ ತೂಕ, ಇದೆಲ್ಲದ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು ವೇಳೆ ನಿಮ್ಮ ಮಗುವಿನ ತೂಕ ಕರೆಕ್ಟಾಗಿದ್ದು ಪೆಲ್ವಿಕ್ ಬೌನು ಮತ್ತು ಸರ್ವೆಕ್ಸ್ ಎಲ್ಲ ಸರ್ವೆಕ್ಸ್ ಏರಿಯಾ ಎಲ್ಲ ಲೂಸ್ ಆಗಿದ್ದು ಸರಿಯಾದ ರೀತಿಯಲ್ಲಿ ಮಗುವಿನ ಪೊಸಿಷನ್ ಇದ್ದು ಲೋ ಲೈಯಿಂಗ್ ಯಾರ ಲೋ ಲೈಯಿಂಗ್ ಪ್ಲಸೆಂಟ ಇಲ್ಲ, ಡೌನಲ್ಲಿಲ್ಲ ಅಂತ ಅಂದರೆ, ಮತ್ತು ಮಗುವಿನ ತೂಕ ಕರೆಕ್ಟಾಗಿದೆ, ನೀರು ಕರೆಕ್ಟಾಗಿದೆ, ಆಕ್ಸಿಜನ್ ಲೆವೆಲ್ ಕರೆಕ್ಟಾಗಿದೆ, ಯಾವುದೇ ರೀತಿ ಎರಡಕ್ಕಿಂತ ಜಾಸ್ತಿ ಕರುಳಿನ ಸುತ್ತು ಇಲ್ಲ ಮಗುಗೆ ಅಂತ ಅಂದರೆ ಸೊ ಸೆಕೆಂಡ್ ಡೆಲಿವರಿ ಕೂಡ ನಾರ್ಮಲ್ ಡೆಲಿವರಿ ಆಗುತ್ತೆ. ಒಂದು ವೇಳೆ ಈ ಎಲ್ಲ ಕಾರಣಗಳಲ್ಲಿ ಒಂದೆರಡು ಅಥವಾ ಎರಡು ಮೂರು ಕಾರಣ ಇಲ್ಲ ಅಂತ ಅಂದ್ರೂ, ಅಂದರೆ ಬೇಬಿ ಡೌನ್ ಇದ್ದು ಲೋ ಲೈಯಿಂಗ್ ಇದ್ದರೆ, ಮಗು ಸರಿಯಾದ ತೂಕ ಇದ್ದು ಕೆಳಗಿದ್ದು ಮತ್ತು ಸರ್ವೆಕ್ಸ್ ಡಿಲೇಟ್ ಆಗಿಲ್ಲ ಅಂತ ಅಂದರೆ, ಬೇಬಿ ಬ್ಲೀಚ್ ಪ್ರೆಸೆಂಟೇಷನ್ ಇದ್ದರೆ, ಅಡ್ಡಡ್ಡ ಇದ್ದರೆ, ಬ್ಲೀಡಿಂಗ್ ಏನಾದರೂ ಆಗಿ ನೀರು ಜಾಸ್ತಿ ಹೋಗಿ ಮಗುಗೆ ಆಕ್ಸಿಜನ್ ಏನಾದರೂ ಕಡಿಮೆ ಸಪ್ಲೈ ಆಗ್ತಾ ಇದ್ದರೆ, ಸೊ ಈ ಥರ ಎಲ್ಲ ಇದ್ದರೆ ಡಾಕ್ಟರು ಸಿ ಸೆಕ್ಷನ್ಗೆ ರೆಫರ್ ಮಾಡ್ತಾರೆ. ಸೊ ಫಸ್ಟ್ ಡೆಲಿವರಿ ನಾರ್ಮಲ್ ಆಗಿದೆ ಅಂತ ಅಂದು ಸೆಕೆಂಡ್ ಡೆಲಿವರಿಗೆ ಡೆಲಿವರ್ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಸೊ ಆದಷ್ಟು ಬ್ರೀತಿಂಗ್ ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ. ಸೊ ಆದಷ್ಟು ನಾರ್ಮಲ್ ಡೆಲಿವರಿಗೆ ಏನೇನು ಪಾಸಿಬಿಲಿಟೀಸ್ ಇದೆಯಲ್ಲ, ಸೊ ಅದನ್ನೆಲ್ಲ ನೀವು ಟ್ರೈ ಮಾಡ್ತೀರಿ. ಮತ್ತು ನೀವು ಧೈರ್ಯವಾಗಿರೋದು, ಹೆಲ್ತಿಯಾಗಿರೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಮಾಹಿತಿ ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.